Hi hello good morning. ಇವತ್ತು ಅರವತ್ತ್ನಾಲ್ಕನೇ ದಿನದ vlog. ಸೊ ಬೆಳಗ್ಗೆನೇ ಎದ್ದೆ, ಬಟ್ ಕೆಲಸಗಳು ಮಾಡ್ತಾಯಿದ್ದೀನಿ. ಯಾಕಂದರೆ ಸ್ಟಾಲಿಗೆ ಬೇಕಾಗಿರೋಂಥಷ್ಟು ಐಟಮ್ಸ್ನ ರೆಡಿ ಮಾಡ್ಕೋತಾ ಇದ್ದೀನಿ. ಮತ್ತು ಇವತ್ತು ಬೆಳಗ್ಗೆನೇ ಒಬ್ಬರು ಟಿಫನ್ ತಂದು ಕೊಟ್ಟಿದ್ದಾರೆ. ಆ್ಯಕ್ಚುಲಿ ಅವರು ಇಲ್ಲೇ ಮಕ್ಕಳನ್ನ ಸ್ಕೂಲಿಗೆ ಬಿಡೋಕ್ಕೆ ಬರ್ತಿದ್ರಂತೆ. ಮೊನ್ನೆ ಅಷ್ಟೇ ಹಣ್ಣು ಕೊಟ್ಟರು ಅಂತ ಹೇಳಿದ್ನಲ್ಲ, ಅವರೇ ನನಗೋಸ್ಕರ ಟಿಫನ್ ಮಾಡ್ಕೊಂಡು ಬಂದಿದ್ದಾರೆ. ಸೊ ಏನೇನಿದೆ ಅಂತ ನೋಡ್ತೀನಿ. ಚಟ್ನಿ ತೊಗೊಂಡು ಬಂದಿದ್ದಾರೆ, ಮತ್ತು ಇಡ್ಲಿ ತೊಗೊಂಡು ಬಂದಿದ್ದಾರೆ, ಮತ್ತು ವಡೆ. ಇವಾಗ ಏನಪ್ಪ ಟಿಫನ್ ಮಾಡೋದು ಅಂತ ಯೋಚನೆ ಮಾಡ್ತಾಯಿದ್ದೆ. ಅಷ್ಟರಲ್ಲಿ ಅವರೇ ಕಾಲ್ ಮಾಡಿ ತಂದಿದ್ದೀನಿ ಅಂತ ಹೇಳಿದರು. ಸೊ ಮನೆ ಕರೆಯೋಕ್ಕಾಗಲಿಲ್ಲ ಇವತ್ತು, ತುಂಬ ಕೆಲಸ ಇರ್ತಾಯಿತ್ತು. ಪಾಪ ಅವರು ಹೋದ್ರ ಮೇಲೆ ಇನ್ನೊಂದ್ಸರಿ ಬಂದಾಗ ಪಕ್ಕ ಬನ್ನಿ ಅಂತ ಹೇಳ್ಬಿಟ್ಟು ಬಂದೆ. ಕೆಲಸ ತುಂಬ ಅಂದರೆ ತುಂಬ ಇದ್ದಾವೆ. ಎಲ್ಲ ಸ್ಟಾಕರು ಒಂದೊಂದು ರೆಡಿ ಮಾಡೋ ಹೊತ್ತಿಗೆ ಟೈಮ್ ತುಂಬ ಆಗುತ್ತೆ. ಆಗಲೇ ಹತ್ತು ಕಾಲು. ನಾನು ಇನ್ನೂ ಕ್ಲಾಸ್ ಬೇರೆ ಹನ್ನೆರಡು ಗಂಟೆಗೆ ಮಾಡಬೇಕು. ಬ್ರಷ್ಷೇ ಮಾಡಿಲ್ಲ ಇನ್ನು. ಬ್ರಷ್ ಮಾಡಿ ತಿಂಡಿ ತಿಂದು ಒಂದು ಕೊರಿಯರ್ ಐತೆ. ಅಯ್ಯೋ ಪಾಪ, ಅವರು ಶನಿವಾರ ಹಾಕುತ್ತೀನಿ ಅಂತ ಹೇಳಿದ್ದು ಕೊರಿಯರ್ ಹಾಕೋಕ್ಕೆ ಟೈಮ್ ಆಗ್ತಾಯಿಲ್ಲ. ಅಷ್ಟು ಕೆಲಸಗಳಿದ್ದಾವೆ. ಅವು ಯಾವಾಗ ಯಾವ್ದು ಮಾಡಬೇಕು ಒಂದು ಗೊತ್ತಾಯ್ತಲ್ಲ. ಇಷ್ಟು ಕಷ್ಟಪಡ್ತಾಯಿದ್ದೀನಿ. ಯಾರೊಬ್ಬರು ಫೇಸ್ಬುಕ್ಕಲ್ಲಿ ಕಮೆಂಟ್ ಹಾಕಿದ್ದ, ಅವ್ನು ಯಾರಂತ ನನಗೂ ಗೊತ್ತಿಲ್ಲ. ಸಿಂಪತಿ ಕ್ರಿಯೇಟ್ ಮಾಡ್ತಾಯಿದ್ದೀನಂತೆ ನಾನು ಈ ಥರ ವೀಡಿಯೋಸ್ ಮಾಡಿಬಿಟ್ಟು. ಸಿಂಪತಿ ಕ್ರಿಯೇಟ್ ಮಾಡೋದ್ರಿಂದ ಏನು ಹಂಗೆ ಉದುರು ಬಿಡುತ್ತಾ ದುಡ್ಡು ಮೇಲಿಂದ? ಸುಮ್ಮನೆ ನಾಟಕ ಮಾಡ್ಕೊಂಡು ಈ ಥರ ಸಿಂಪತಿ ಕ್ರಿಯೇಟ್ ಮಾಡ್ಕೊಂಡು ಜೀವನ ಮಾಡ್ತಾಯಿದ್ದೀನಿ. ಇದೆಲ್ಲ ಓವರ್ ಆ್ಯಕ್ಟಿಂಗ್ ಅಂತೆ. ಅದೇನು ಓವರ್ ಆ್ಯಕ್ಟಿಂಗು ಏನೋ, ಅವ್ನ ಕಣ್ಣಿಗೆ ಏನು ಕಾಣಿಸ್ತಾ ಇದ್ದೀನೋ ನಾನು ಗೊತ್ತಿಲ್ಲ. ಇಷ್ಟು ಕಷ್ಟಪಡ್ತಾ ಹೀಗೆ ಪಡ್ತಾ ಒಂದು ಒಂದು ಒಬ್ರಿಗೆ ಇನ್ಸ್ಪೈರ್ ಆಗಬೇಕು, ಒಬ್ರಿಗೆ ನನ್ನ ಲೈಫ್ ಸ್ಟೈಲ್ ಗೊತ್ತಾಗಬೇಕು, ಮತ್ತು ಇನ್ನೊಬ್ರು ನನ್ನ ವೀಡಿಯೋ ನೋಡೋರಿಗೆ ಉಪಯುಕ್ತ ಆಗಿರೋಂಥ ಒಂದು ಮಾಹಿತಿ ಹೋಗಬೇಕು ಅಂತ ಹೇಳಿ ನಾನು ವೀಡಿಯೋಸ್ ಮಾಡೋಕ್ಕದು. ಎಂತೆಂಥವ್ರು ಸಿಗ್ತಾರೆ ಸೋಷಿಯಲ್ದಲ್ಲಿ, ಏನು ಮಾಡೋಕ್ಕಾಗಲ್ಲ. ನಮ್ಮ ಕೆಲಸ ನಾವು ಮಾಡ್ತಾ ಇರಬೇಕು, ಬೇರೆಯವ್ರು ಅಂದಿದ್ದಕ್ಕೆಲ್ಲ ತಲೆ ಕೆಡಿಸ್ಕೋಬಾರ್ದು. ಸ್ವಲ್ಪ ಟೈಮು ಜಾಸ್ತಿ ಬೇಕು ಕೆಲಸ ಮಾಡೋದಕ್ಕೆ.
ಇನ್ನೊಬ್ರಿಗೆ ಸ್ವಲ್ಪ ಪೇಂಟಿಂಗ್ ಮಾಡೋದಕ್ಕೆ ಕೊಟ್ಟು ಕಳಿಸ್ಬೇಕು. ಅವ್ರದ್ದೊಂದು ಬ್ಯಾಲೆನ್ಸ್ ಉಳ್ಕೊಂಡೈತೆ, ನಾನೇ ಹೋಗಿ ಕೊಟ್ಟು ಬರಬೇಕು. ಯಾಕಂದರೆ ಅವರು ಮಗು ಇರೋದ್ರಿಂದ ಬಿಟ್ಟು ಬರೋಕ್ಕಾಗಲ್ಲ ಅವರು, ನಾನು ಹೋಗಿ ಕೊಡಬೇಕು. ಇಯರಿಂಗ್ಸ್ದು ಸ್ವಲ್ಪ ಪೇಂಟಿಂಗ್ ವರ್ಕು ಇದೆ, ಅವ್ರ ಕೈಲಿ ಮಾಡಿಸ್ಕೊತಾ ಇದ್ದೀನಿ. ಏನು ಮಾಡೋದು, ಕೆಲಸ ಮಾಡೋಕ್ಕೆ ಎಷ್ಟು ಟೈಮೇ ಸಾಕಾಗ್ತಿಲ್ಲ. ತುಂಬ ಕೆಲಸಗಳು ನನ್ನ ಕೈಲಿ ಮಾಡೋಕ್ಕಾಗಲ್ಲ, ಅದರಿಂದ. ಸೊ ಇದು ನೋಡಿ ಎಷ್ಟು ಚೆನ್ನಾಗಿದೆ, ಒಂದು ಸಾರಿ ಟ್ರೈ ನೋಡ್ಬಿಡೋಣ. ಫುಲ್ಲು ಸಿಲ್ವರ್ ಕಲರೇ ಬರುತ್ತೆ, ಈ ಇಯರಿಂಗ್ಸ್ಗೆ ಮ್ಯಾಚ್ ಆಗ್ತಾಯಿದೆ. ಮೊನ್ನೆ ಹಾಕಿರೋ ಅದು ಫೈರಿಂಗ್ದು ಇದನ್ನ ಎತ್ಕೊಬಂದು ಹೆಂಗಾಗಿದೆ ಅಂತ ನೋಡೋಕ್ಕೂ ಅಷ್ಟು ಪುರ್ಸೊತ್ತಿಲ್ಲ. ಇವಾಗ ಏನಾಗಿದೆ ಅಂತ ನೋಡ್ಬೇಕಷ್ಟೆ. ಅಯ್ಯಪ್ಪ, ವೇಟ್ ಲಿಫ್ಟ್ ಬೇರೆ ಮಾಡೋಕ್ಕೈತಲ್ಲ, ಅಯ್ಯೋ ಅಯ್ಯಪ್ಪ, ಸರಿ ಆಗೈತೆ. ಇವಾಗ ನೋಡೋಣ ಏನೇನಾಗಿದೆ ಕತೆ ಅಂತ. ಒಂದೊಂದು ಚೆನ್ನಾಗಿದ್ದಾವೆ, ಒಂದೊಂದು ಒಡೆದೋಗಿದ್ದಾವೆ. ಇದೇನು ಅಂದರೆ ಈ ನಾಗರು ಸೆಟ್ಟಲ್ಲಿ ಈ ನಾಗರು ಇದೆಯಲ್ಲ, ಇದು ಫೈರಿಂಗ್ ಹಾಕಿದ ಟೈಮಲ್ಲಿ ಆ ಕಡೆ ಈ ಕಡೆ ಉಲ್ಟಾ ಮಾಡೋಕೆ ಹೋದ ಕಡ್ಡಿಲಿ ಒಡೆದೋಗ್ಬಿಡುತ್ತೆ ಇದು. ಇದೇ ಕಷ್ಟ. ನೋಡಿ, ಒಡೆದೋಗಿದೆ. ಒಂದೊಂದು ಹೀಟು ತಡಿಯೋಕ್ಕಾಗದೆ ಒಡೆಯುತ್ತೆ, ಏನು ಮಾಡೋಕ್ಕಾಗಲ್ಲ, ಇದು ನಾರ್ಮಲ್. ನೋಡಿ, ಇವು ಒಡೆದೋಗಿದ್ದಾವೆ, ಇದು ಹೋಗಿದೆ, ಇದು ಹೋಗಿದೆ. ಇವಾಗ ಇದರಲ್ಲಿ ಸುಮ್ಮನೆ ತಂತಿ ಕಿತ್ಕೋತೀನಿ, ಬಿಸಾಕ್ತೀನಿ, ಇನ್ನೇನು ಮಾಡೋದು, ವೇಸ್ಟ್ ಅಲ್ವಾ ಇದು. ಅದಕ್ಕೆ ಇವಾಗ ಹೊಸ ಡಿಸೈನ್ ಒಂದು ಕಂಡುಹಿಡ್ದಿದ್ದೀನಿ. ಸೊ ಇವಾಗ ಆನ್ಲೈನ್ ಕ್ಲಾಸ್ ಮಾಡಬೇಕಾದ್ರೆ ಒಂಚೂರು ಆದಮೇಲೆ ಈ ಡಿಸೈನ್ ಹೊಸಾದು ಮಾಡಿದೆ. ಸೊ ಎಲ್ಲ ಡಿಫ್ರೆಂಟ್ ಡಿಸೈನ್ ಇದೆ. ಸೊ ಇದನ್ನು ಹೊಸ್ದಾಗಿ ಕಂಡುಹಿಡ್ದ್ಬಿಟ್ಟು ಮಾಡ್ತಾಯಿದ್ದೀನಿ.
మరి లేదు నీదంటే ఇచ్చేసా.
ಈಗ ಬಾಳೆಹಣ್ಣು ತಿನ್ನೋಣ ಅಂತ ತಗೊಂಡ್ರೆ ಒಳಗಡೆ ಎಲ್ಲ ವೈಟ್ ಹುಳಗಳು ಕಾಣಿಸ್ತಾ ಇದ್ದಾವೆ. ಯಪ್ಪ, ನೋಡಿ ನಂಗೆ ತುಂಬ ಭಯ ಆಯಿತು. ಆಮೇಲೆ ಬಾಳೆಹಣ್ಣು ಬೇಡ ಏನು ಬೇಡ ಅಂತ ಎಲ್ಲ ಕಸಿಗೆ ಹಾಕ್ಬಿಟ್ಟೆ. ಇವತ್ತಂತೂ ಫುಲ್ ಹ್ಯಾಂಡ್ಮೇಡ್ ಕೆಲಸ ಮಾಡಿ ಮಾಡಿ ಸಾಕಾಗ್ಬಿಡ್ತು. ಯಾಕಂದರೆ ನಾಲ್ಕೈದು ಪೆಂಡೆಂಟ್ ಮಾಡಿಬಿಟ್ಟೆ. ಬೆಳಗ್ಗೆ ಏಳು ಗಂಟೆಯಿಂದ ಬರೀ ವೀಲ್ ಚೇರಲ್ಲಿ ಕೂತಿದ್ದೆ ಆಯಿತು. ಸೊ ತುಂಬ ಸಾಕಾಗ್ಬಿಟ್ಟಿತ್ತು. ಮತ್ತು ಆ ನಾಲ್ಕೈದು ಪೆಂಡೆಂಟ್ಗೆ ಇಯರಿಂಗ್ಸ್ ಮಾಡಿ ಎಲ್ಲ ಕಂಪ್ಲೀಟ್ ಮಾಡೋ ಬರೋ ಹೊತ್ತಿಗೆ ಲೇಟಾಗಿತ್ತು. ಸೊ ಡಿಸೈನೆಲ್ಲ ಇಂಟ್ರೆಸ್ಟು, ಬಟ್ ಏನು ಮಾಡೋದು, ಕೂತು ಮಾಡೋ ಕೆಪಾಸಿಟಿನೇ ದೇವ್ರು ಕೊಟ್ಟಿಲ್ಲ ನನಗೆ. ಸ್ಪೈನೇ ಕಟ್ಟಾಗಂಗೆ ಮಾಡಿಬಿಟ್ಟಿದ್ದಾನೆ. ಸೊ ಇವಾಗ ಏನು ಮಾಡೋಕ್ಕಾಗಲ್ಲ, ಬಟ್ ತುಂಬ ಇಂಟ್ರೆಸ್ಟ್ ಇದೆ. ಕೈ ಕೆಲಸ ಅಷ್ಟು ಚೆನ್ನಾಗಿ ಬರ್ತಾಯಿದೆ ನನಗೆ ಹ್ಯಾಂಡ್ಮೇಡು. ಬಟ್ ಮಾಡೋದಕ್ಕಾಗ್ತಾಯಿಲ್ಲ ಮನೆ ಕೆಲಸದ ಜೊತೆ. ಬಟ್ ಇಷ್ಟಾದರೂ ಮಾಡ್ತಾಯಿದ್ದೀನಿ ಅಂತ ಒಂದು ಖುಷಿ ಇದೆ. ಸೊ ಈ ಕೆಲಸ ಅಷ್ಟು ನನಗೆ ನೆಮ್ಮದಿ ಮತ್ತು ತೃಪ್ತಿ ಕೊಟ್ಟಿದೆ. ಸೊ ಇವತ್ತೇನಿಲ್ಲ ಅಂದರೂ ಇದರಿಂದ ನಾನು ಸ್ವಲ್ಪ ದುಡ್ಡಿನ ಮುಖ ನೋಡ್ತಿದ್ದೀನಿ. ಸೊ ಅದಕ್ಕೆ ಖುಷಿ ಇದೆ. ಇವತ್ತು ಪೂರ್ತಿ ದಿನ ಇದರೊಳಗೆ ಮುಳುಗೋಗ್ಬಿಟ್ಟು ಸರಿಯಾಗಿ ವೀಡಿಯೋನೇ ಮಾಡಿಲ್ಲ. ಅದು ಏನು ತಿಂದೆ ಏನು ಉಂಡೆ ಅಂತ ನನಗೆ ಗೊತ್ತಾಗಿಲ್ಲ ಇವತ್ತು. ಸೊ ಹೆಂಗೆ ಹೆಂಗೋ ನಡೆದ್ಬಿಡ್ತು ಇವತ್ತು ಕತೆ. ಸೊ ಯಾ ಏನೂ ತೋರ್ಸೋಕ್ಕಾಗಲಿಲ್ಲ ವೀಡಿಯೋದಲ್ಲಿ ಇವತ್ತು, ಯಾಕಂದರೆ ತುಂಬ ಬ್ಯುಸಿ ಆಗಿಬಿಟ್ಟಿದ್ದೀನಿ ಇದರಲ್ಲಿ. ಅದಕ್ಕೆ ಜಸ್ಟು ಅದನ್ನು ಹ್ಯಾಂಡ್ಮೇಡ್ದು ಏನೇನು ಮಾಡ್ತಾಯಿದ್ದೀನಿ ಅಂತ ಅಷ್ಟೇ ತೋರಿಸಿದ್ದೀನಿ. ಸೊ ನನ್ನ ವೀಡಿಯೋಗೆ ಸಪೋರ್ಟ್ ಮಾಡೋರು ಇದ್ದರೆ ನನ್ನ ಚಾನಲ್ ಸಬ್ಸ್ಕ್ರೈಬ್ ಆಗಿ, ಅಂದರೆ ಯಾರು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಿದ್ದಾರಲ್ಲ ಅವ್ರಿಗೆ ಹೇಳ್ತಾ ಇದ್ದೀನಿ.
ತುಂಬ ಜನ ನನ್ನ ಸಾಂಬಾರು ಪುಡಿ ಬಗ್ಗೆ ಕೇಳ್ತಾಯಿದ್ರು.
ಸೊ ನನ್ನ ವೀಡಿಯೋ ಒಂದು ಲೈಕ್ ಕೊಡಿ ಹಾಗೆ.
ಸೊ ಅವ್ರಿಗೆ ಹೇಳಿದ್ದೆ ನಾನು, ಒಂದು ವೀಡಿಯೋ ಮಾಡಿ ಕಳಿಸಿ ನನಗೆ ಅಂತ. ಸೊ ಅವ್ರು ಈ ವಿಡಿಯೋ ಮಾಡಿ ಕಳಿಸಿದ್ದಾರೆ. ಸೊ ಅವ್ರ ಕಾಂಟ್ಯಾಕ್ಟು ನಂಬರು ಮತ್ತು ಇದನ್ನು ಲಾಸ್ಟಲ್ಲಿ ಮೆನ್ಷನ್ ಮಾಡ್ತೀನಿ, ಬೇಕಾದ್ರೆ ಸ್ಕ್ರೀನ್ ಮೇಲೆ ನೋಡ್ತಾ ಇರ್ಬೋದು ನೀವು. ಸೊ ಅವ್ರ ನಂಬರ್ ಇದೆ, ಬೇಕು ಅಂದರೆ ಅವ್ರು ಕಾಂಟ್ಯಾಕ್ಟ್ ಮಾಡ್ಕೊಳ್ಳಿ. ಸೊ ಫಸ್ಟ್ ಟೈಮು ಒಂದು ಹಳ್ಳಿ ಪ್ರತಿಭೆ ಮೇಲೆ ಬರ್ತಿದೆ, ಸೊ ಅವ್ರಿಗೆ ಸಪೋರ್ಟ್ ಮಾಡಿ. ಯಾಕಂದರೆ ಇವರು ಹಳ್ಳಿಲೇ ಇರೋದು, ಹಳ್ಳಿ ಕೆಲಸಗಳು ಮಾಡ್ಕೊಳ್ಳೋದ್ರ ಜೊತೆ ಸಾಂಬಾರು ಪೌಡ್ರು ಇದೆಲ್ಲ ಮಾಡ್ತಿದ್ದಾರೆ. ಯಾಕಂದರೆ ಸಾಂಬಾರು ಪೌಡ್ರು ನಾನು ತಗೊಂಡು ಟೇಸ್ಟ್ ನೋಡಿರೋದ್ರಿಂದ ಹೇಳ್ತಾ ಇದ್ದೀನಿ. ಸೊ ನಾನು ಯಾವುದೇ ಪ್ರಮೋಷನ್ ಅಂತೂ ಮಾಡ್ತಾಯಿಲ್ಲ ಈ ವಿಡಿಯೋಗೆ. ಅವರು ಆ್ಯಕ್ಚುಲಿ ಟೆರಕೋಟ ಆನ್ಲೈನ್ ಕ್ಲಾಸು ಕಲಿತಾ ಇರೋಂಥ ಒಬ್ಬರು ಸ್ಟೂಡೆಂಟ್ ಆಗಿದ್ದರು ನನಗೆ ಅಷ್ಟೇ. ಅದು ಬಿಟ್ಟು ನನಗೆ ಅವರು ಅವ್ರ ಕಾಂಟ್ಯಾಕ್ಟ್ಸ್ ಏನೇನೂ ನನಗೆ ಗೊತ್ತಿಲ್ಲ, ಅವ್ರ ಪರಿಚಯ ಅಷ್ಟಿಲ್ಲವೇ ಇಲ್ಲ. ಬಟ್ ನೋಡಿ, ನನ್ನ ಕ್ಲಾಸಲ್ಲಿ ಕಲಿತು ಅವರು ಜಸ್ಟ್ ನಾನು ಒಂದು ಹೇಳಿದೆ ಏನಂತ, ಸಾಂಬಾರು ಪೌಡ್ರ್ ಚೆನ್ನಾಗಿದೆ, ನೀವು ಯಾಕೆ ಈ ಪ್ರಾಡಕ್ಟ್ನ ಸೆಲ್ ಮಾಡೋಂಗೆ ಆಗಬೇಕು ಆಗಬಾರ್ದು ನೀವು ಅಂತ ಹೇಳಿದೆ. ಸೊ ಅವ್ರಿಗೆ ಅದೇ ಒಂದು ಚಾಲೆಂಜಾಗಿ ತೊಗೊಂಡಿದ್ದಾರೆ, ಇವತ್ತು ಅದನ್ನು ಮಾಡ್ತಾಯಿದ್ದಾರೆ. ಸೊ ಅವರಿಗೆ ಸಪೋರ್ಟ್ ಆಗೋ ಥರ ಏನಾದರೂ ಮಾಡಿ. ಯಾಕಂದರೆ ಹಳ್ಳೀಲಿ ಇಷ್ಟೆಲ್ಲ ಕೆಲಸ ಮಾಡ್ಕೊಂಡು ಮತ್ತು ಪ್ರಾಡಕ್ಟ್ಗಳು ಮಾಡೋದು, ಹೆಲ್ತಿ ಪ್ರಾಡಕ್ಟ್ಗಳನ್ನೆಲ್ಲ ಮಾಡೋದು ಅಂದರೆ ಅಷ್ಟು ಸುಲಭದ ಕೆಲಸ ಅಲ್ಲ. ಸೊ ಇವತ್ತಿಗೆ ಒಂದು ಕಾರ್ಡಿಂದ ಹಿಡಿದು ಎಲ್ಲ ಮಾಡಿಸಿದ್ದಾರೆ. ಸೊ ಅವ್ರು ಸಪೋರ್ಟ್ ಮಾಡೋರಿದ್ದರೆ ಸ್ಕ್ರೀನ್ ಮೇಲೆ ನಂಬರ್ ಇದೆ, ಹೋಗಿ ಡೈರೆಕ್ಟ್ ಕಾಂಟ್ಯಾಕ್ಟ್ ಮಾಡಿ. ಸೊ ಹಳ್ಳಿ ಪ್ರತಿಭೆಗಳನ್ನ ಬೆಳೆಸಿ, ನನಗೆ ಹೇಗೆ ಸಪೋರ್ಟ್ ಮಾಡ್ತಿದ್ರೋ ಅವ್ರಿಗೂ ಕೂಡ ಸಪೋರ್ಟ್ ಮಾಡಿ.